Hi hi friends, welcome back to my YouTube channel Akshitha Kannada vlogs. ನಾನಿವತ್ತು ನನ್ನ ಮಗನ ಸ್ಕೂಲಲ್ಲಿ Parents Meeting ಇದೆ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ನೋಡೋಣ ಏನು ಹೇಳ್ತಾರೆ ಅವನ ಬಗ್ಗೆ. ನಾನಂತೂ ಎಲ್ಲನೂ ಚೆನ್ನಾಗೇ ಪ್ರಾಕ್ಟೀಸ್ ಮಾಡಿಸ್ತೀನಿ. ಸ್ಕೂಲಿಂದ ಬಂದಮೇಲೆ ಒಂದು ಸಲ ನಾನು ಓದಿಸೋದು, ಬರ್ಸೋದು, ಪ್ರಾಕ್ಟೀಸ್ ಮಾಡಿಸೋದು ಮಾಡಿಸ್ತೀನಿ. ಬಟ್ ಅಲ್ಲಿ ಟೆಸ್ಟ್ ಇತ್ತು, ಹೇಗೆ ಟೆಸ್ಟೆಲ್ಲ ಹೇಗೆ ಮಾಡಿದಾನೆ ಅಂತಂದ್ಬಿಟ್ಟು ನೋಡೋಣ, ಏನೇನು ಕಂಪ್ಲೇಂಟ್ಗಳು ಹೇಳ್ತಾರೆ ಅಂತಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದ್ಮೇಲೆ ಗೊತ್ತಿಲ್ಲ ಅವನು ನಾನು ಬರ್ತೀನಿ ಅಮ್ಮ ಅಂತೇನು ಅಳ್ತಾನ ಏನು ಅಂತ ಗೊತ್ತಿಲ್ಲ, ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೇ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆಮೇಲೆ ಬ್ಯೂಟಿ ಟಿಪ್ಸ್ಗಳು ಈ ಥರ ಎಲ್ಲ ವೀಡಿಯೋಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ನಾನಿವಾಗ ಮೇನ್ ರೋಡ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲೆಲ್ಲ ಬಾಳೆಗೊನೆ ಎಲ್ಲ ಬಿಟ್ಟಿತ್ತು. ಇದನ್ನ ನೋಡೋಕ್ಕೆಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಅದೊಂದು ವೀಡಿಯೋನ ಮಾಡಿಕೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಒಂಥರ ಹಳ್ಳಿ ನೇಚರ್ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಅದಕ್ಕೆ
ಇವಾಗ ಇಲ್ಲಿ ಆಟೋ ಇಳಿದ್ಬಿಟ್ಟು ಸ್ಕೂಲ್ ಹತ್ರಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಅವನು ಯಾವ ಥರ ರೆಸ್ಪಾನ್ಸ್ ಮಾಡ್ತಾನೆ ಅಂತ. ಅವನು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತ ಹೇಳೋದು ಜಾಸ್ತಿ. ಈಗ ಹೋಗ್ತಾ ಇದ್ದೀವಿ, ನೋಡೋಣ ಏನೇನೆಲ್ಲ ಹೇಳ್ತಾರೆ ಟೀಚರು ಅಂತಂದ್ಬಿಟ್ಟು. ಸ್ಕೂಲ್ ಹತ್ರ ಬಂದೆ. ಬಟ್ ಆಗೊಂದ್ಸಲ ಬಂದಾಗ ಸ್ಕೂಲ್ ಹತ್ರ ವೀಡಿಯೋ ಎಲ್ಲ ಮಾಡೋಕ್ಕೆ ಅಲೋ ಇರಲಿಲ್ಲ, ಇವಾಗಲೂ ಅಲೋ ಇರಲ್ಲ, ಸ್ಕೂಲ್ ಒಳಗಡೆ ಎಲ್ಲ ವೀಡಿಯೋ ಮಾಡಲ್ಲ. ಬಟ್ ದಾರಿ ನಡ್ಕೊಂಡು ಹೋಗ್ತಾ ಇದ್ನಲ್ಲ, ಮಾಡಿದೆ ಫ್ರೆಂಡ್ಸ್.
ನನ್ನ ಮಗನ ಸ್ಕೂಲ್ ಹತ್ರ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅಂಗಡಿ ಹತ್ರ ಬಂದ್ವಿ ನಾವು. ಐಸ್ ಕ್ರೀಮು, ಜ್ಯೂಸು ಮತ್ತು ಚಾಕ್ಲೇಟ್ಸು ಈ ಥರ ಎಲ್ಲ ತೊಗೊಳ್ಳೋಣ ಅಂತಂದ್ಬಿಟ್ಟು ಬಂದೆ. ನನ್ನ ಮಗಳಿಗೆ ಒಂದು ಐಸ್ ಕ್ರೀಮ್ ಕೊಡಿಸಿದೆ, ಇಲ್ಲೇ ತಿಂತಾ ಕೂತ್ಕೊಂಡಿದ್ಲು. ಅಲ್ಲೂ ಸುಮ್ಮನೆ ಕೂರ್ತಾ ಇರಲಿಲ್ಲ, ಏನಾದರೂ ಬೇರೆ ಕೇಳೋದು ಆ ಥರ ಎಲ್ಲ ಮಾಡ್ತಾಯಿದ್ಲು. ಅದಾದಮೇಲೆ ನಾನು ಬೇಕ್ರಿ ಹತ್ರ ಬಂದೆ. ಇಲ್ಲೂ ಸ್ವಲ್ಪ ರಸ್ಕು, ಬಿಸ್ಕೆಟ್ಸು ಈ ಥರ ಎಲ್ಲ ತೊಗೋಬೇಕಾಗಿತ್ತು, ಮತ್ತು ಸ್ವೀಟ್ಸು ಈ ಥರ ಎಲ್ಲ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಬಂದೆ. ಇಲ್ಲೂ ಸ್ವಲ್ಪ ತೊಗೊಂಡು ಆಮೇಲೆ ನನ್ನ ಮನೆಗೆ ಹೊರಟೆ.
ಹೋಗ್ಬಿಟ್ಟು ಇವಾಗ ಬಂದೆ ಫ್ರೆಂಡ್ಸ್ ಸ್ಕೂಲ್ ಹತ್ರದಿಂದ.
ಏನಿಲ್ಲ ಕಂಪ್ಲೇಂಟು, ತುಂಬ ಚೆನ್ನಾಗಿ ಓದ್ತಾನೆ. ಸ್ವಲ್ಪ ಸ್ಮಾಲ್ ಲೆಟರ್ ಅಕ್ಷರಗಳು ಸ್ವಲ್ಪ ಗೊತ್ತಾಗ್ತಿಲ್ಲ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳಿದ್ರು ಅಷ್ಟೇ. ಆಮೇಲೆ ಅವನು ಹೇಳೋದೆಲ್ಲ ಚೆನ್ನಾಗಿ ಹೇಳ್ತಾನೆ, ಬಟ್ ಬರೆಯೋದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು ಇನ್ನು. ನಾನು ಈ ಸಲ ಸ್ಕೂಲಿಗೆ ಸೇರಿಸಿರೋದಲ್ವ, ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಅಂತ ಹೇಳಿದ್ದಾರೆ. ಇನ್ನು ಎಲ್ಲ ಓಕೆ, ಏನಿಲ್ಲ ಪ್ರಾಬ್ಲಮ್ ಏನಿಲ್ಲ, ತುಂಬ ಚೆನ್ನಾಗಿ ಓದ್ತಾನೆ ಅಂತ ಹೇಳಿದ್ರು. ಅದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟೀಚರ್ ಅಲ್ವಾ ಹೇಳ್ತಾ ಇದ್ದಿದ್ದು, ಆಮೇಲೆ ಸ್ವಲ್ಪ ಪ್ರಿನ್ಸಿಪಲ್ ಥರನೇ ಅವರು, ಅದಕ್ಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ನನ್ನ ಮಗುನ ಒಂಥರ ಹೊಗಳೋದ್ರು, ತುಂಬ ಚೆನ್ನಾಗಿ ಓದ್ತಾನೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಂಗೆ ತುಂಬ ಖುಷಿ ಆಯಿತು. ಏನಂತಾರೋ ಏನೋ ಅಂತ ಬೇಜಾರು ಮಾಡ್ಕೊಂಡಿದ್ದೆ, ಅಂದರೆ ಒಂದು ಸ್ವಲ್ಪ ಹೆದ್ರಿದ್ದೆ. ಇಲ್ಲ ಚೆನ್ನಾಗಿ ಓದ್ತಾನೆ ಅಂತ ಹೇಳಿದ್ರು. ಆಮೇಲೆ ಅವನು ಕೂಡ ಬಂದುಬಿಟ್ಟು ನನ್ನ ಪಕ್ಕನೇ ಕುತ್ಕೊಂಡ್ಬಿಟ್ಟ. ಇಲ್ಲಿ ಮತ್ತೆ ಹೋಗ್ತಾನ ಇಲ್ವಾ ಅಂತ ಅಂದ್ಕೊಂಡೆ. ಆ ಟೀಚರ್ಸ್ ಎಲ್ಲ ನೋಡಿದ್ಮೇಲೆ ಒಳಗಡೆ ಎದ್ದು ಹೋದ. ಆಮೇಲೆ ನಾನು ಬರಬೇಕಾದ್ರೆ ಬಾಯ್ ಮಾಡಿದೆ, ಓಕೆ ಅಮ್ಮ ಬಾಯ್ ಅಂತ ಅಂದ. ಈ ಥರ ಇದ್ದಿದ್ದು ನೋಡೇ ಇರಲಿಲ್ಲ ಅವನ್ನ. ಬರ್ತೀನಿ ಅಮ್ಮ ಬರ್ತೀನಿ ಅಮ್ಮ ಅನ್ನೋದೇ ಜಾಸ್ತಿ. ಆದರೆ ಇವತ್ತು ಓಕೆ ಅಮ್ಮ ಬಾಯ್ ಅಂತ ಅಂದ, ಖುಷಿ ಆಯಿತು. ಅವ್ನ ಮಾರ್ಕ್ಸ್ ಕಾರ್ಡ್ ನೋಡಿ ಕೂಡ ತುಂಬಾ ಖುಷಿ ಆಯಿತು ನನಗೆ. ಚೆನ್ನಾಗಿ ಮಾಡಿದ್ದಾನೆ, ಪರವಾಗಿಲ್ಲ. ಈ ವರ್ಷ ನಾನು ಸೇರಿಸಿರೋದ್ರಿಂದ ತುಂಬ ಚೆನ್ನಾಗೇ ಮಾಡಿದ್ದಾನೆ ಅಂತ ನನಗನ್ನಿಸ್ತು, ಖುಷಿ ಆಯಿತು. ಈ ಒಂದು ಇಬ್ಬರು ಪಾಪ ಬೇರೆಯವ್ರ ಹೊಲದಲ್ಲಿ ತೆನೆಗಳು ಬಿದ್ದಿರುತ್ತಲ್ಲ, ಅದನ್ನ ಆಯ್ಕೋತಾ ಇದ್ದಾರೆ ಪಾಪ. ಅದು ನೋಡಿದ್ರೆ ಜೀವನ ಎಷ್ಟು ಕಷ್ಟ ಅಲ್ವಾ ಅಂತ ಅನಿಸುತ್ತೆ. ನಾವು ನಮ್ಮದು ಇನ್ನೊಂದು ಊರ ಹತ್ರ ಜಮೀನೈತೆ, ಅಲ್ಲಿ ನಮಗೆ ರಾಗಿನ ಕೊಡ್ತಾರೆ. ಈ ಅಜ್ಜಿನ ನಾನು ಮಾತಾಡಿಸಿದಾಗ ಈ ಅಜ್ಜಿ ಹೇಳಿದ್ರು, ನಮಗೆ ಯಾವುದೇ ರೀತಿ ಜಮೀನಿಲ್ಲ ಕಣಪ್ಪ, ನಮಗೆ ಏನೂ ಇಲ್ಲ ನೋಡಿ, ಈಗ ಬೇರೆ ಹೊಲದಲ್ಲಿ ತೆನೆನ ಆಯ್ಕೊಂಡು ಇದನ್ನು ನಾವು ಮುದ್ದೆ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಹೇಳಿದ್ರು. ನನಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ನೋಡೋಣ, ನಮ್ಮನೇಲಿ ಸ್ವಲ್ಪ ಇರೋದ್ರಲ್ಲಿ ಸ್ವಲ್ಪ ರಾಗಿನ ಕೊಡೋಣ ಅಂತ ಅಂದ್ಬಿಟ್ಟು, ಕೊಡ್ಲಾ ಅಂತ ಅಜ್ಜಿನ ಕೇಳೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ ಅವ್ರು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು, ಬೇಕು ಅಂದರೆ ಕೊಡೋಣ, ಕೇಳ್ತೀನಿ ನೋಡೋಣ ಆಯಿತಾ. ನಿಮ್ಮದು ಏನು ಜಮೀನು ಇಲ್ವೇನಜ್ಜಿ?
ಅಯ್ಯೋ ಐತೆ, ಅಯ್ಯೋ ಅಜ್ಜಿ ಅನ್ನೋದು ಅಕ್ಕ ಅನ್ನು.
ಅಕ್ಕ ಹೇಳಿ. ಹಾಂ
ಇದು ಐತೆ, ನಮ್ಮ ಮನೆಯವ್ರು ಸತ್ತೋದ್ರು.
ಹಾಂ
ಅದು ಅಣ್ಣ ತಮ್ಮಂದಿರು ಭಾಗ ಮಾಡ್ಕೊಂಡವ್ರೆ, ನಮಗೇನು ಕೊಡಲಿಲ್ಲ.
ಹಾಂ ಹಾಂ
ಕೊಡಲಿಲ್ಲ, ಎಲ್ಲ ಕೊಳ್ತು ಹಾಕೋದ್ರು.
ಹಾಂ ಹಾಂ.
ಕೊಳ್ತ್ಕೆಂತ ಹಾಕ್ತೀಯ? ನಮ್ಮ ತವ ಯಾರು ಹಾಗೆ ನಮಗೆ ಮಕ್ಕಳಿಲ್ಲ.
ಇದು ಹಿಂಗೆ ಆಯ್ಕೊಂಡು ಹೋದ್ರೆ ಅದ್ರ ರಾಗಿ ಬಿಡ್ಸ್ಕೊತೀರಾ?
ಬಡ್ಕೊಂತೀವಿ ಕಡ್ಡಿ ತಗೊಂಡು, ಕಡ್ಡಿ ತಗೊಂಡು ಬಡ್ಕೊಂತೀವಿ ಕಣಮ್ಮ.
ಹಾಂ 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 ಹಾಂ.
ಹೆಂಗೋ ಹೇಳೋದು.
ನಮ್ಮನೇಲಿ ಸ್ವಲ್ಪ ರಾಗಿ ಐತೆ, ಕೊಡ್ಲಾ? ಇಸ್ಕಂತೀಯಾ?
ಕೊಡಮ್ಮ ಕೊಡಮ್ಮ, ಕವರ್ಗೆ ಹಾಕ್ಕೊಡ್ತೀನಿ.
ಹಾಂ ಹಾಂ, ಕವರಿಗೆ ಹಾಕೊಂಡು ಕೊಡ್ತೀನಿ, ಇಸ್ಕೊಂತೀರಾ?
ಹ್ಞೂ ಕಣಮ್ಮ.
ಹಾಂ.
ತಿಂಡಿ ಪುಳಿಯೋಗರೆ ಮಾಡಿದೆ.
ಏನು ಅವರು ಕುಮಾರರವನು ಕೊಡ್ತೀನಿ ರಾಗಿ ಬಡ್ದಿಲ್ಲ, ಬಡ್ದ್ಮೇಲೆ ನಾನು ಊರಿಗೆ ಬರ್ತೀನಲ್ಲ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಏನು ಯಾರು ಥೂ ಅನ್ನಿಸ್ಕೊಳ್ಳಲ್ಲ ಕಣ, ಯಾರಾದ್ರೇನು ಅಯ್ಯೋ ಅಂತಾರೆ ನನಗೆ.
ಅಲ್ಲಿ ಇಟ್ಟಿದ್ದೀನಿ, ಆ ಚೀಲದ ಹತ್ರ ಅಲ್ಲಿ ಇಟ್ಟಿದ್ದೀನಿ, ತಗೋ ಆಯಿತಾ?
ಏನೋ ದೇವ್ರು ಒಳ್ಳೇದು ಮಾಡಲಿ ಹೋಗಿ ನಿನಗೆ.
ಅಲ್ಲಿ ನಮ್ದು ಇನ್ನೊಂದು ಊರ್ದ ಹತ್ರ ಐತಲ್ಲ ಜಮೀನು, ಅಲ್ಲಿ ಕೊಡ್ತಾರೆ ನಮಗೆ. ಅಲ್ಲಿ ಕನ್ಗುಣಿ ಅಲ್ಲಿ ಕೊಡ್ತಾರೆ ನಮಗೆ ರಾಗಿನ.
ನಿಮ್ಮ ತಾತ ಇಲ್ಲೇ ಐತ ಇವಾಗ ಮನೇಲಿ?
ಹ್ಞೂ, ನಮ್ಮ ತಾತ ನಾವೇ ನೋಡ್ಕೊತಾ ಇದೀವಿ.
ಅಲ್ಲ ಹೇಳಲ್ಲ.
ಏನು
ಹೇಳಲ್ಲ? ಹುಷಾರಿಲ್ಲ?
ಇಲ್ಲ, ಓಡಾಡ್ತಾರೆ.
ನಾವು ನೋಡಿಲ್ವಲ್ಲ ಯಾರನ್ನು.
ನೋಡಿ ಜೀವನ ಎಷ್ಟು ಕಷ್ಟ ಅಂತಂದರೆ ಪಾಪ ಅಲ್ಲಿ ಮಣ್ಣಲ್ಲೆಲ್ಲ ಬಿದ್ದು ಅದಿನೇನು ಫುಲ್ಲು ಹಾಳಾಗೋ ಥರ ಆಗಿದೆ ರಾಗಿ, ಅದನ್ನು ಆಯ್ಕೋತಾ ಇದ್ದಾರೆ ಪಾಪ. ಇದನ್ನೆಲ್ಲ ನೋಡಿದ್ರೆ ಒಂಥರ ಜೀವನ ತುಂಬ ಕಷ್ಟ ಅಂತ ಅನಿಸುತ್ತೆ. ಒಂಥರ ಅಯ್ಯೋ ಪಾಪ ಅನಿಸ್ತು ನನಗಂತೂ, ತುಂಬ ಅಂದರೆ ತುಂಬಾ ಅನ್ನಿಸ್ತು. ಪಾಪ ಕೊಟ್ಟಿದ ತಕ್ಷಣ ದೇವ್ರು ಒಳ್ಳೇದು ಮಾಡಲಿ ಕಣಪ್ಪ ಅಂತೆಲ್ಲ ಮಾತಾಡಿದ್ರೆ ಒಂಥರ ತುಂಬಾ ಖುಷಿ ಆಯಿತು ಪಾಪ. ಬಡಸ್ತನ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಅದನ್ನೆಲ್ಲ ನೋಡಿದಾಗ ಮಾತ್ರ ತುಂಬಾ ಬೇಜಾರಾಗುತ್ತೆ. ನನಗಂತೂ ತುಂಬಾ ಬೇಜಾರಾಯಿತು ಇದನ್ನು ನೋಡಿ. ಹಾಗೆ ಇವತ್ತೇ ಕೂಡ ಒಂದು ಅಂಬಳೆ ಬಂದಿದೆ ನಮ್ಮ ತೋಟದಲ್ಲಿ, ಇದನ್ನು ನೋಡಿ ಕೂಡ ಒಂದು ತುಂಬಾ ಖುಷಿ ಆಯಿತು ನನಗೆ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತೈತೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಒಂಬಳೆ ಬಂದೈತೆ ಅಂದರೆ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಅದು ಕ್ಯಾಮ್ರಾಕ್ಕಿಂತನೂ ರಿಯಲಾಗಿ ನೋಡೋಕ್ಕೆ ಚೆನ್ನಾಗಿ ಅನ್ನಿಸ್ತಿದೆ, ಒಂಥರ ಚೆನ್ನಾಗಿದೆ ನೋಡಿ. ಸ್ವಲ್ಪ ಝೂಮ್ ಮಾಡೋಣ, ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ. ಅದು ಕ್ಯಾಮ್ರಾಕ್ಕಿಂತ ರಿಯಲಾಗಿ ನೋಡೋಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಏನು ತಿಂತಾ ಇದ್ದೀರಾ?
ಕೇಕು.
ಕೇಕಾ?
ಕಾಕು.
ನೀನು ಕೇಕ್ ತಿನ್ಬಿಟ್ಟು ಬಾಯ್ ಮಾಡ್ಕೊಂಡಿರೋದು ನೋಡು. ಇದು ಹೇಳು, ಹ್ಯಾಪಿ ನ್ಯೂ ಇಯರ್.
ಇದು ಡಿಸೆಂಬರ್ 31 ವಿಡಿಯೋ. ಅವತ್ತು ಸಂಜೆ ನಾನು ಚಿಕನ್ ಸಾಂಬಾರು ಮುದ್ದೆ ಎಲ್ಲ ಮಾಡಿದ್ದೆ, ಅದೊಂದು ವಿಡಿಯೋನ ಮಾಡಿಕೊಂಡೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.